ತ್ರಿಶೂಲ್ ರೂಟರ 5 ಫೂಟಿಂದ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ಅದ್ರ ಕಂಡೀಷನ, ಬ್ಲೇಡ್ ಒಳ್ಳೆಯದಾವಿಲ್ಲೋ, ರೂಟ್ರ ಒಳ್ಳೇದೈತಿಲ್ಲೋ ಮತ್ತು ಮಲ್ಟಿ ಸ್ಪೀಡ್ ಐತಿಲ್ಲೋ, ಫೈನಲ್ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಇನ್ಫಾರ್ಮೇಷನ ಇದು ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ಫ್ರೀದಾಗ ಅದಾವ. ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ತ್ರಿಶೂಲ್ ರೋಟ್ರ 5 ಫೂಟಿಂದ ಮಾರಾಟಕ್ಕಿದೆ. ಮಾಡಲ್ 2025 ಐತಿ, ಹೊಸದೈತಿ, ಒಂದು ಸ್ವಲ್ಪ ಕೂಡ ಯೂಸ್ ಮಾಡಿಲ್ಲ, ಮಲ್ಟಿ ಸ್ಪೀಡ್ ಐತಿ. ಗೆಳೆಯರಿದು ಲೊಕೇಶನ್ ಹರಿಹರ, ದಾವಣಗೆರೆ ಸೈಡ್ ಐತಿ. ನಿಮ್ಗೆ ಈ ಥರದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ತ್ರಿಶೂಲ್ ರೂಟ್ರ ಖರೀದಿ ಮಾಡ್ಕೋಬೋದು. 5 ಫೂಟಿನ ರೂಟ್ರ ನಿಮ್ಗೆ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ ನಮ್ಮ ವಿಡಿಯೋ. ಅದೇ ರೀತಿ ನಿಮಗೆ ಹಳೆವ ರೂಟ್ರಗಳ, ಟ್ಯಾಕ್ಟ್ರ, ಟೇಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ, ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡಬಹುದು. ಗೆಳೆಯರದ ತ್ರಿಶೂಲ ರೂಟ್ರದ ಫೈನಲ್ ರೇಟ 75,000 ಹೇಳ್ಯಾರ. 2025 ಮಾಡಲ್ ಐತಿ, ಒಂದು ಸ್ವಲ್ಪ ಕೂಡ ಯೂಸ್ ಮಾಡಿಲ್ಲ. ಲೊಕೇಶನ್ ದಾವಣಗೆರೆ ಸೈಡ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.